ಏನದು ಮೈಂಡ್ ಸೆಟ್ ನೋಡ್ತಾ ಬರೋದಾದ್ರೆ, ನಂಬರ್ 3, pressure management. ಇದು ನಮಗೂ ನಿಮಗೂ ಡೈರೆಕ್ಟ್ ಅಪ್ಲೈ ಆಗತ್ತೆ. ಆ 11 ಜನಕ್ಕೆ ಏನಾಗಿತ್ತು ನಮ್ಮ ರೋಹಿತ್ ಅಂಡ್ ಟೀಮ್ಗೆ ಅಂತ ಅಂದರೆ, ಅಲ್ಲಿದ್ದವರೆಲ್ಲ ಇಂಡಿಯಾ ಇಂಡಿಯಾ ಅಂತಿದ್ದಾರೆ, ಇಡೀ ಇಂಡಿಯಾದಲ್ಲಿ ಇಂಡಿಯಾ ಇಂಡಿಯಾ ಅಂತಿದ್ದಾರೆ. ಮೋದಿಯವರು ಫೋನ್ ಮಾಡ್ಕೊಂಡು ನಾನು ಮ್ಯಾಚ್ ನೋಡಕ್ ಬರ್ತೀನಿ ಅಂತಿದ್ದಾರೆ, ಎಲ್ಲ ಬಾಲಿವುಡ್ ಸ್ಟಾರ್ಗಳಿಗೆ ಬರ್ತೀವಿ ಅಂತಿದ್ದಾರೆ. ಇವರೆಲ್ಲ ಬಂದಾಗ ಏನು ಮಾಡ್ತೀವೋ ಅನ್ನೋ ಭಯ ಸ್ಟಾರ್ಟ್ ಆಯಿತು, ಪ್ರೆಷರ್ ಜಾಸ್ತಿ ಆಯಿತು. ಒನ್ಸ್ ಒಬ್ಬ ಮನುಷ್ಯನಿಗೆ ಪ್ರೆಷರ್ ಕ್ರಿಯೇಟ್ ಆಯಿತು ಅಂದರೆ ಯಾವ ಕಾರಣಕ್ಕೂ ಗೆಲ್ಲಲ್ಲ. ಇಲ್ಲಿರೋ ನೀವೆಲ್ಲರೂ ತುಂಬ ಒಳ್ಳೆ ಹುಡುಗ ಹುಡುಗಿಯರೇ, ನಿಮ್ಗೆ ಎಷ್ಟು ಆಸೆ ಇರುತ್ತೆ ಅಂದರೆ ನಮ್ಮ ಅಮ್ಮನ ಹಂಗೆ ನೋಡ್ಕೋಬೇಕು, ನಮ್ಮ ಅಪ್ಪನ ಹಿಂಗೆ ನೋಡ್ಕೋಬೇಕು, ನಮ್ಮ ತಂಗಿನ ಮದುವೆ ಮಾಡಬೇಕು, ನಮ್ಮ ಅಕ್ಕನ ಹಂಗೆ ಮದುವೆ ಮಾಡಬೇಕು, ನಾವು ಹಿಂಗೆ ಮನೆ ಕಟ್ಟಬೇಕು, ಎಲ್ಲ ಓವರ್ ಆಸೆ ಇದೆ. ಆ ಆಸೆ ಈಡೇರಿಸ್ಕೊಳ್ಬೇಕಾದ್ರೆ ಏನು ಮಾಡ್ಬೇಕು? ನಾನು ಜಾಬ್ ತಗೋಬೇಕು. ಆದಷ್ಟು ಪ್ರೆಷರ್ ಒಂದು ಕಡೆ ಬಿದ್ದ ಕೂಡಲೇ ನಿಮಗೆ ಸಿಗಬೇಕಾದ ಜಾಬು ಸಿಗೋದಿಲ್ಲ. This is a problem. ನಿಮ್ ಕೇಳಿ ಈಗ ಪ್ರಶ್ನೋತ್ತರ ಬಂದ ಕೂಡಲೇ ಶುರು ಮಾಡ್ತೀರಾ, ಸರ್ ನಂಗೆ ತುಂಬ ಪ್ರೆಷರ್ ಆಗುತ್ತೆ ಸರ್, ಓದಕ್ಕೆ ಕೂತ್ ಕೂಡಲೇ ನನ್ನ ಮನೆ ಕಷ್ಟ ಎಲ್ಲ ನೆನಪಾಗ್ತವೆ ಅಂತ. ಮೊಬೈಲ್ ಹಿಡ್ದಾಗ ನೆನಪಾಗಲ್ಲ ನಿಮಗೆ, ಓದಕ್ಕೆ ಕೂತ್ಕೊಳ್ಳೆ ನೆನಪಾಗ್ತಾವು. Why this happen? This is a pressure. ಒಬ್ಬ ಮನುಷ್ಯನಿಗೆ ಪ್ರೆಷರ್ ಬಿತ್ತು ಅಂದರೆ ಯಾವ ಕಾರಣಕ್ಕೂ ಗೆಲ್ಲಕ್ಕಾಗಲ್ಲ. ಇವರೆಲ್ಲ ಬೆಳಿಗ್ಗೆ ಹೇಳಿದ್ರು IAS IPSನವರು, ನಾ ಹೊಡ್ತಾ ತಿಂದು ಹೊಡ್ತಾ ತಿಂದು ಹೊಡ್ತಾ ತಿಂದು ಗೆದ್ದೆ, ಎರಡನೇ ಅಟೆಂಪ್ಟ್ ಗೆದ್ದೆ, ಮೂರನೇ ಅಟೆಂಪ್ಟ್ ಗೆದ್ದೆ ಅಂತ. ಫಸ್ಟ್ ಟೈಮಲ್ಲಿ ಇದೇ ಆಗೋದು, ಪ್ರೆಷರ್ ಬೀಳುತ್ತೆ, ಪ್ರೆಷರ್ ಬೀಳುತ್ತೆ, ಪ್ರೆಷರ್ ಬೀಳುತ್ತೆ. ಪ್ರೆಷರ್ನ ಹೆಂಗೆ ಹ್ಯಾಂಡ್ಲ್ ಮಾಡಬೇಕು ಕಲ್ತ್ಕೊಂಡ್ಬಿಟ್ರೆ ಮುಗೀತು, ಆಟೋಮೆಟಿಕ್ಲಿ ಗೆಲ್ತೀರಾ. ಪ್ರೆಷರ್ ಗೆದ್ದಾಗಲೇ ನೀವು ಚಾಂಪಿಯನ್ ಆಗೋದು. ನಂಬರ್ 4, ಅದರ್ಸ್ ಡ್ರೀಮ್, ಇನ್ನೊಬ್ಬರ ಡ್ರೀಮ್ ಫುಲ್ಫಿಲ್ ಮಾಡೋಕ್ಕೋಸ್ಕರ ಅಂತ ನೀವು ಹೊರಡಬೇಡ್ರಿ, ಪ್ರೆಷರ್ ಜಾಸ್ತಿ ಆಗತ್ತೆ. ನಿಮ್ಮನ್ನಷ್ಟೇ ನೀವು ಫೋಕಸ್ ಮಾಡ್ರಿ. ಲೆಸನ್ ನಂಬರ್ 4, ಸ್ಥಿತಪ್ರಜ್ಞ ಅಂತ ಕರಿತೀವಿ. ಸ್ಥಿತಪ್ರಜ್ಞೆ ಅಂದರೆ ಮೈಂಡನ್ನು ನಿಮ್ಮ ಕಂಟ್ರೋಲಲ್ಲಿ ಇಟ್ಕೋಬೇಕು, ನಿಮ್ಮ ಕಂಟ್ರೋಲ್ ಮೈಂಡ್ ಇರಬೇಕು, ಇನ್ನೊಬ್ಬರ ಕಂಟ್ರೋಲಿಗೆ ಬಿಡಂಗಿಲ್ಲ. ಹಿಂಗೆ ಇದನ್ನು ಸ್ಥಿತಪ್ರಜ್ಞ ಭಗವದ್ಗೀತೆಯಲ್ಲೆಲ್ಲ ಹೇಳ್ತಾರೆ, ಕೂಲ್ ಕಾಮ್, ಏನಕ್ಕೂ ಟೆನ್ಷನ್ ಮಾಡ್ಕೋಬೇಡ ಅಂತ. ಈಗ ನಾನು ಅಲ್ಲಿ ವಿಧಾನಸೌಧ ಅಧಿವೇಶನ ನಡೀತಿದೆ, ಅದ್ರ ಬಗ್ಗೆ ಅಪ್ಡೇಟ್ ಆಗಬೇಕು, because ನಾನು ಡಿಪಾರ್ಟ್ಮೆಂಟ್ನ ಆಫೀಸರು. ಯೂಟ್ಯೂಬ್ ಚಾನಲ್ ಏನಾಗ್ತಿದೆ ನೋಡ್ಕೋಬೇಕು, ರಾಯಚೂರಿಗೆ ಬಂದು ನಿಮಗೆ ಮಾತಾಡಬೇಕು, ಪಕ್ಕದಲ್ಲಿ ನೋಡಿದ್ರೆ IAS IPS, ನಾನೊಬ್ಬ ಕಾಮನ್ ಪ್ರೊಫೆಸರು. ಎಷ್ಟು ಪ್ರೆಷರ್ ಇರಬೇಕು, ಮುಖದಲ್ಲಿ ಒಂಚೂರಾದ್ರೂ ಪ್ರೆಷರ್ ಕಾಣ್ತಾ ಇದೆಯಾ ನೋಡ್ರಿ? ನೋ. ಇದಕ್ಕೆ ನಾವು ಸ್ಥಿತಪ್ರಜ್ಞ ಅಂತ ಕರಿತೀವಿ. ನೀವು ಏನೂ ಇಲ್ಲ ಎಂತೂ ಇಲ್ಲ, ಡಿಗ್ರಿಯಲ್ಲಿ 4 ಸಬ್ಜೆಕ್ಟ್ ಐತಿ, ಪ್ಲಸ್ ಕನ್ನಡ ಇಂಗ್ಲೀಷ್ ಇರ್ತವೆ, ಅಷ್ಟಕ್ಕೆ ತಲೆ ಮೇಲೆ ಏನೋ ಬಿದ್ದೋರ್ತಾರ ಹಿಂಗೆ ಕೂತ್ಬಿಟ್ಟಿರ್ತೀರ. ಈ ಏಜಲ್ಲೇ ಪ್ರೆಷರು.
ಪ್ರೆಷರ್ ಅಂದರೆ ನೀವು ಅಂದ್ಕೊಂಡಿರೋದು ಆಂಟಿ ಅಂಕಲ್ಗಿರುತ್ತೆ, ವಯಸ್ಸಾದವ್ರಿಗಿರುತ್ತೆ ಅಲ್ಲ, ಆ್ಯಕ್ಚುಲಿ ನಿಮಗೆ ಸಿಕ್ಕಾಪಟ್ಟೆ ಪ್ರೆಷರ್ ಇದೆ. ಅದನ್ನು ಹೆಂಗೆ ಹ್ಯಾಂಡಲ್ ಮಾಡಬೇಕು ಅನ್ನೋದು ಕಲಿಬೇಕು ನೀವು. ಅಷ್ಟು ಕಲ್ತ್ಬಿಟ್ರೆ ಅಂದರೆ ನೀವೇ champion. That is the mind set. ಹೆಂಗೆ ಮಾಡಬೇಕು ಅನ್ನೋದು ನೋಡ್ತಾ ಬರೋಣ. ಚಾಂಪಿಯನ್ ಆಗೋದಕ್ಕೆ ಒಂದು ಮಂತ್ರ ಹೇಳ್ಕೊಡ್ತೀನಿ. ಮಂತ್ರ ಅಂದರೆ ಓಂ ನಮಃ ಶಿವಾಯ ಅನ್ನೋದಲ್ಲ, ಇದು ನಿಮ್ಮ ತಲೆಯಲ್ಲಿ ಬರಬೇಕು, ಅವಾಗ ಅವಾಗ ಬರ್ತಿರ್ಬೇಕು. I am the best. ನೀವೇನು ಮಾಡ್ತೀರಿ ಕಾಲೇಜಲ್ಲಿ, ಕ್ಲಾಸಲ್ಲಿ, ಯೂನಿವರ್ಸಿಟಿಗಳಲ್ಲೆಲ್ಲ ಅಂತ ಅಂದರೆ, ನಿಮ್ಮ ಕ್ಲಾಸಲ್ಲಿ ಯಾರೋ ಫಸ್ಟ್ ಬರ್ತಾ ಇರ್ತಾರಲ್ಲ, ಸ್ಕೋರ್ ಟಾಪ್ ತೆಗಿತಾ ಇರ್ತಾರೆ, ಅವ್ರು ಬೆಸ್ಟು. ಅವ್ರು ನೆಕ್ಸ್ಟ್ ಯಾರು? ಸೆಕೆಂಡ್ ಬರೋರು ನೆಕ್ಸ್ಟ್ ಬೆಸ್ಟು, ನೆಕ್ಸ್ಟ್ ಯಾರು? ಥರ್ಡ್ ಬರೋರು ನೆಕ್ಸ್ಟ್ ಬೆಸ್ಟು. ನೀವ್ಯಾರು? ನಾನು ಬೆಸ್ಟ್ ಅಲ್ಲ. This is a problem. ನಿಮ್ಮ ಮಾರ್ಕ್ಸ್ ಕಡಿಮೆ ಇದ್ದ ಕೂಡಲೇ ನೀವು ಬೆಸ್ಟ್ ಅಲ್ಲ ಅಂದ್ಕೊಳ್ಳೋದು ತಪ್ಪು. ಮೊನ್ನೆ ಹೊಸಪೇಟೆ, ಭಾನುವಾರ ಹೊಸಪೇಟೆಯಲ್ಲಿದ್ದೆ ನಾನು, ಈಗ 4 ದಿನದ ಹಿಂದೆ. ಅಲ್ಲಿ SP ಬಂದು ಮಾತಾಡ್ತಾರೆ, IPS ಅಧಿಕಾರಿ. SSLCನಲ್ಲಿ ಫೇಲ್ ಆಗಿ ಪಾಸಾದೆ ಅಂತಾರೆ ಅವ್ರು, ಫೇಲ್ ಆಗಿ ಪಾಸಾದೆ. PUCನಲ್ಲಿ ಗಾಬರಿ ಗಾಬರಿ ಇತ್ತು ನನಗೆ, ಫುಲ್ ಗಾಬರಿ, ಪಾಸ್ ಆಗ್ತೀನೋ ಇಲ್ಲೋ ಭಯದಲ್ಲಿ ಓದ್ತಾ ಇದ್ದೆ, ಹೆಂಗೋ ಪಾಸಾದೆ. ಡಿಗ್ರಿ ನನಗೆ ಗೊತ್ತಿಲ್ಲ, ಡಿಗ್ರಿ ಮುಗಿದೋಯ್ತು. ಅಂಥ ಹುಡುಗ ಒಬ್ಬ IPS ಮಾಡ್ಕೊಂಡು ಬರ್ತಾರೆ ಅಂತ ಅಂದರೆ, ನಮ್ಮ ಹೊಸಪೇಟೆ SP ಈಗ ಪ್ರೆಸೆಂಟ್, ನೀವು ಕಡಿಮೆ ಮಾರ್ಕ್ಸ್ ಇದೆ, ಕ್ಲಾಸಲ್ಲಿ ಒಂದು 4-5 ಮಾರ್ಕ್ಸ್ ಕಡಿಮೆ ಬಂದಿದ್ಕೊಂಡು ಅನ್ಕೊಳ್ಳಿ, ನೀವು ಬೆಸ್ಟ್ ಅಲ್ಲ ಅನ್ಕೋಬಾರ್ದು. ನಿಮ್ಮ ಯೋಚನೆಯಲ್ಲಿ ನಿಮಗೆ ನೀವೇ ಬೆಸ್ಟ್. ಈಗ ನೀವು ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ತೀರಾ, ಒಂದು ಮೊಬೈಲ್ ಇಟ್ಕೊಂಡು ಹಾಯ್ ಸ್ನೇಹಿತರೆ ಅಂತೀರಾ ಅಂತ ಅಂದರೆ, ಅನ್ಬೇಕಾದ್ರೆ ನೀವು ಯೂಟ್ಯೂಬ್ ಮಾಡ್ತೀರಾ ಅಂತ ಇಟ್ಕೊಂಡ್ರೆ ಹೇಳೋದು, ನಿಮ್ಮ ಕಣ್ಮುಂದೆ ಮಂಜುನಾಥ್ ಬರಬಾರ್ದು. ಅಯ್ಯೋ Manjunath_Sir 15 ಲಕ್ಷ, is best, ನಾನು ಬೆಸ್ಟ್ ಅಲ್ಲ ಅನ್ಕೊಂಡ್ಬಿಟ್ರೆ ಅಂದ್ರೆ ನೀವು ಫ್ಲಾಫ್. ನೀವು ಕೆಲಸ ಮಾಡೋ ಮುಂಚೆ ನೀವು ಮಾತ್ರ ನೆನಪಾಗಬೇಕು, I am the best. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ವಿವೇಕ್ ಬಿಂದ್ರಾ, ಸಂದೀಪ್ ಮಹೇಶ್ವರಿ ಅವ್ರನ್ನೆಲ್ಲ ನೋಡ್ತಾ ಇದ್ವಿ, ಎಲ್ಲ ಕೋಟಿಗಟ್ಟಲೆ. ಅವ್ರ ಎದುರಿಗೆ ನಾವೆಲ್ಲ ಯಾವ ಲೆಕ್ಕನಪ್ಪ ಅಂತ. ಈಗ ನಾವು ಬಂದ್ಬಿಟ್ವಿ, ಮಿಲಿಯನ್ಸ್ ಟುಗೆದರ್ ಬಂದಾಯ್ತು, ಬರೀ ಕನ್ನಡದಲ್ಲಿ. ಅದಕ್ಕೆ ಆಟಿಟ್ಯೂಡ್ ಇರಬೇಕು ನಿಮ್ಮ ತಲೆಯಲ್ಲಿ, ನಾನು ಬೆಸ್ಟ್. ಅಲ್ಲಿ ನೋಡ್ರಿ, first line, I am the best, I will give my best. ನನ್ನ ಕೆಪಾಸಿಟಿಯ ಎಷ್ಟು ಬೆಸ್ಟನ್ನು ಕೊಡ್ತೀನಿ, ನಾನು ಎಷ್ಟು ಸಾಧ್ಯ ನನ್ನ ಬೆಸ್ಟ್ ಕೊಟ್ಟೆ ಕೊಡ್ತೀನಿ. Number 2, when one day my best will be better than the rest. ನನ್ನ ಬೆಸ್ಟ್ ಇನ್ನೊಬ್ಬರಿಗಿಂತ ಬೆಸ್ಟ್ ಆಗಿರುತ್ತೋ ಅವತ್ತು ಯಾರು ಚಾಂಪಿಯನ್? ನೀವೇ ಚಾಂಪಿಯನ್. ಈಗ ನಮ್ಮ ಜೊತೆ ನಾನು SLC ಬರೆದಾಗ ರ್ಯಾಂಕ್ ಸ್ಟೂಡೆಂಟ್ ಎಲ್ಲಿದಾನೋ ಗೊತ್ತಿಲ್ಲ, ನಾನು PUC ಬರೆದಾಗ ರ್ಯಾಂಕ್ ಸ್ಟೂಡೆಂಟು ಎಲ್ಲಿದಾನೋ ಗೊತ್ತಿಲ್ಲ, ನಾನು ಡಿಗ್ರಿ ಬರೆದಾಗ ರ್ಯಾಂಕ್ ಸ್ಟೂಡೆಂಟು. ಇವತ್ತು ಪ್ರೈವೇಟ್ ಸ್ಕೂಲಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ ಹುಡುಗಿ, rank first rank in Kuvempu university, private ಸ್ಕೂಲಲ್ಲಿ ವರ್ಕ್ ಮಾಡ್ತಾ ಇದ್ದಾಳೆ ಅವಳು. ನಾವು ರ್ಯಾಂಕು ಇಲ್ಲ, ಏನೂ ಇಲ್ಲ. Because ನನ್ನ ಬೆಸ್ಟು ಒಂದು ದಿನ ಬೇರೆಯವ್ರಿಗಿಂತ ಬೆಸ್ಟ್ ಆಯಿತು ಅಂದರೆ ಚಾಂಪಿಯನ್ ಆಗ್ಬಿಡ್ತೀರಾ.
And then that will make you champion. ನಿಮಗೆ ಚಾಂಪಿಯನ್ ಮಾಡುತ್ತೆ ಇಷ್ಟೇ. ನಾನು ಬೆಸ್ಟು, ನನ್ನ ಕೆಪಾಸಿಟಿ ಅಷ್ಟನ್ನು ಮಾಡೇ ಮಾಡ್ತೀನಿ ನಾನು. ಯಾವತ್ತು ನನ್ನ ಬೆಸ್ಟ್ ಇನ್ನೊಬ್ರಿಗಿಂತ ಚೆನ್ನಾಗಾಗುತ್ತೋ ಆವತ್ತು ನಾನು ಚಾಂಪಿಯನ್. ನೀವು ಇದರಿಂದ ಕಲಿಬೇಕಾದಿಷ್ಟೇ, ಕಂಪ್ಯಾರಿಸನ್ ಮಾಡ್ಕೊಳ್ಳೋಂಗಿಲ್ಲ, ಅವ್ರ ಹಂಗೆ ಇವ್ರ ಹಿಂಗೆ ಅನ್ಕೊಳ್ಳೋಂಗಿಲ್ಲ, ನಿಮ್ಮ ಬಗ್ಗೆ ಮಾತ್ರ ನೀವು ಫೋಕಸ್ ಮಾಡ್ತಾ ಇರ್ಬೇಕು. ಈಗ ನಾವು ಸ್ಟೇಜಿಗೆ ಬರ್ತಾ ಇದ್ದೀವಿ, IPS ಅಧಿಕಾರಿ ಮಾತಾಡ್ತಾರಂತೆ, IAS ಅಧಿಕಾರಿ ಮಾತಾಡ್ತಾರಂತೆ, ಹೊಸ IAS ಹುಡುಗಿಯೊಬ್ರು ಬಂದು ಸಾಹಿತ್ಯ ಅನ್ನೋರು ಮಾತಾಡ್ತಾರಂತೆ, ನಮ್ಮ ಕತೆ ಏನಪ್ಪ? Never think of that. I am the best, I will give my best. When my best is better than three IAS IPSs, who is the champion? I am the champion. ಅಷ್ಟೇ. ಆ ಆಟಿಟ್ಯೂಡ್ ನಿಮ್ಮಲ್ಲಿರಬೇಕು. ನೀವು ಯಾರು ಏನು ಬೇಕಾಗೇ ಇಲ್ಲ, ಅದು ಪುರಾಣ ಬೇಡ. ನೀವು ಚಾಂಪಿಯನ್ ಅನ್ನೋ ಆಟಿಟ್ಯೂಡ್ ಅಂದರೆ ಇಟ್ಕೋಬೇಕು.